ನಾವು pregnancy ಪ್ಲಾನ್ ಮಾಡ್ತಾ ಇದ್ದೀವಿ, ನಾವು pregnancy ಆಗಕ್ಕಿಂತ ಮೊದಲೇ ವೈದ್ಯರನ್ನು ಭೇಟಿ ಆಗಬೇಕಾ ಅಂತ ಕೇಳ್ತಾರೆ ಕೆಲವರು. ಇದಕ್ಕೆ ನಾವು ಪ್ರೀ ಕನ್ಸೆಪ್ಷನಲ್ ಕೌನ್ಸಿಲಿಂಗ್ ಅಂತ ಹೇಳ್ತೇವೆ. ಇದು ತುಂಬಾ ಮುಖ್ಯ. ತಾವು pregnancy ಪ್ಲಾನ್ ಮಾಡೋಕ್ಕಿಂತ ಕನಿಷ್ಠ ಎರಡರಿಂದ ಮೂರು ತಿಂಗಳ ಮೊದಲು ತಮ್ಮ ವೈದ್ಯರ ಹತ್ರ ಭೇಟಿಯಾಗಿ ತಮಗೆ ಏನಾದರೂ ಮೆಡಿಕಲ್ ಕಂಡೀಷನ್ ಇದೆಯಾ, ಉದಾಹರಣೆಗೆ ಡಯಾಬಿಟಿಸ್ ಆಗಲಿ, ಥೈರಾಯ್ಡ್ ಆಗಲಿ, ಯಾವುದೇ ಆಗಲಿ, ಅದರ ಆಪ್ಟಿಮೈಸೇಷನ್ ಮಾಡಿಸ್ಕೊಳ್ಳೋದಾಗ್ಲಿ ಅಥವಾ ಬೇರೆ ಯಾವುದಾದ್ರೂ ಸಮಸ್ಯೆಗಳಿದ್ರೆ ಅವೆಲ್ಲವುದನ್ನು ಮೊದಲೇ ಪರಿಹಾರ ಮಾಡಿಕೊಂಡು ಮತ್ತು pregnancy ಗೆ ಮೊದಲು ಕೆಲವು ಮೆಡಿಕೇಶನ್ಸ್, ಉದಾಹರಣೆಗೆ ಫೋಲಿಕ್ ಆಸಿಡ್ ಮಾತ್ರೆಗಳನ್ನು ತಮ್ಮ ವೈದ್ಯರು ಪ್ರಿಸ್ಕ್ರೈಬ್ ಮಾಡ್ಬೋದು. ಹಾಗಾಗಿ ತಾವು pregnancy ಆಗುವ ಬಹಳ ಮೊದಲೇ ತಮ್ಮ ವೈದ್ಯರ ಹತ್ರಕ್ಕೆ ಚರ್ಚೆ ಮಾಡಿ pregnancy ನ ಪ್ಲಾನ್ ಮಾಡೋದು ತುಂಬ ಒಳ್ಳೆಯದು.